ಇಲ್ಲಿ ಆನೆ ಶಿಬಿರದ ಏನು ಮಾವುತರಿದ್ದಾರೆ, ಕಾವಾಡಿಗಳಿದ್ದಾರೆ, ಅವ್ರನ್ನೂ ಕೂಡ ಶಾಸಕರು ಆತ್ಮೀಯವಾಗಿ ಮಾತಾಡಿಸ್ತಾ ಇದ್ದಾರೆ. ಅವರ ಕಷ್ಟ ಸುಖನೂ ಕೂಡ ಆಲಿಸ್ತಾರೆ. ಅಷ್ಟೊಂದು ಸರಳ ವ್ಯಕ್ತಿತ್ವ ಈಗಾಗಲೇ ಜಗಜ್ಜಾಹೀರಾಗಿದೆ. ಎಲ್ಲರನ್ನೂ ಕೂಡ ಮಾತಾಡಿಸ್ತಕ್ಕಂಥ ಒಂದು ವಿಚಾರ ತಿಳಿದಿದೆ. ಅದೇ ರೀತಿಯಲ್ಲಿ ಅವರ ಕಷ್ಟನ ಆಲಿಸ್ತಾ ಇದ್ದಾರೆ.
ಸ್ವಲ್ಪ ಜನಗಳು ಮುಟ್ಕೊಂಡಿದ್ರೆ ಸ್ವಲ್ಪ ಅಭ್ಯಾಸಗಳಾಯ್ತು ಅಂತ ನಾವು ಕೇಳಿದ್ರೆ ಸರ್. ಆನೆ ಮಾತುಗಾರಿಗಳು
ಜನ ಬಿಡ್ಬೇಕು ನೋಡಕ್ಕೆ.
ಸ್ಮೆಲ್ಲಲ್ಲಿ ಬರೀ ನಮ್ಮ ಆನೆಯವ್ರ ಸ್ಮೆಲ್ ಇರ್ತದೆ ಸರ್, ಬೇರೆ ಹೊರಗಡೆಯಿಂದ ಬಂದವ್ರ ಸ್ಮೆಲ್ಗಳನ್ನೇ ಮುಟ್ಟಿ ನೋಡಿದ್ರೆ ದಸರಾಕ್ಕೆ ಅಲ್ಲಿಗೆ ಯಾವ್ದಾದ್ರು ಫಂಕ್ಷನ್ಗಳಿಗೆ ತಗೊಂಡು ಹೋಗಕ್ಕೆ ಒಂದು ಅನುಕೂಲ ಆಗಿರ್ತದೆ ಸರ್.
ಹೌದು,
ಆನೆಗಳು ಹೊಸ ಹೊಸ ಆನೆಗಳು ಕಾಡಂದ ಊರಂದ ಆ ಕಡೆ ತೊಂದರೆ ಕೊಟ್ಟ ಆನೆಗಳನ್ನ ಎಳ್ಕೊಂಡು ಬರ್ತಿರ್ತೀವಿ.
Mattikodu elephant camp
ಎಳ್ಕೊಂಡು ಬಂದಾದ್ಮೇಲೆ ಅದು ನಮ್ಮ ಬರೀ ನಮ್ಮ ಆನೆ ಮಾವುತಗಳಿಗೆ ಅಭ್ಯಾಸ ಆಗಿರ್ತದೆ.
hello
ಮತ್ತು ಹೊರಗಡೆ ದಸರಾಕ್ಕೆ ತಗೊಂಡು ಹೋಗ್ಬೇಕು ನಾವು. ದಸರಾ ತಗೊಂಡ್ರೆ ಜನ ಸಂಪಣಿಕೆ ಯಾವ್ದು ಇರೋದಿಲ್ಲ. ನಮ್ಮ ಬರೀ ಆನೆ ಮಾವುತ ಕಡೆ ಎಷ್ಟು ಲೆವೆಲಲ್ಲಿ ಇರ್ತದೆ. ಅನಂತರ ಜನರು ಬಿಟ್ಕೊಂಡ್ರೆ ಅವ್ರ ಸ್ಮೆಲ್ಗಳು ಅದು ಇದೆಲ್ಲ ಕೇಳೋದು ನೋಡೋತ್ತಿಗೆ, ಬೇರೆ ಬಟ್ಟೆಗಳೆಲ್ಲ ನೋಡೋತ್ತಿಗೆ ಯಾವ ತೊಂದರೆ ಆಗದಾಗೆ ಆನೆಗಳು ಎಲ್ಲ ಫಂಕ್ಷನ್ಗಳಿಗೆ ಎಲ್ಲ ಆನೆ ಹಿಡಿಯೋಕ್ಕೆ ಕಾರ್ಯಾಚರಣೆಗೆ ಎಲ್ಲ ತಗೊಂಡು ಹೋಗಕ್ಕೆ ಒಂದು ಅನುಕೂಲ ಆಗಿರ್ತದೆ ಅಂತ ಸಾಹೇಬ್ರನ್ನ ಕೇಳಿದ್ವಿ ಸರ್.
Very good, very good.
ಓಕೆ, ಇಲ್ಲಿಗೆ ಬರಬೇಕು, ಎಲ್ಲರೂ ನೋಡಬೇಕು ಅನ್ನೋದು.
So Manav
ಹೌದು ಸರ್, ನೋಡ್ಬೇಕಂತ
ಹೌದೌದು.
will be used for the human habitat.
Familiarise human movement, human smell ಅಲ್ವಾ?
Familiarize. Fantastic, very good, very good. ನಮಗಿದೆಲ್ಲ ಗೊತ್ತೇ ಇಲ್ರಿ, ನೀವು ಹೇಳುವಾಗ ಗೊತ್ತಾಗಿದೆ. ಎಷ್ಟು ಸಣ್ಣ ವಿಷಯ ಆದರೆ ನಮ್ಗೆ ಗೊತ್ತಿರಲಿಲ್ಲ.
ಮುಖ್ಯ ಮುಖ್ಯವಾದಂಥ ಆಯಿತಾ ಮಾಡೋಣ.
ವೆರಿ ಮುಖ್ಯವಾದ ವಿಷಯ ಇದು.
ಮತ್ತು ನಿಮಗೆ ಕೆಲಸ ಕಾರ್ಯ ಮಾಡಲಿಕ್ಕೆ ಏನಾದ್ರು ತೊಂದರೆ ಇದೆಯಾ ಹೇಳಿ.
ಏನು ತೊಂದರೆ ಏನಿಲ್ಲ ಸರ್, ಅದೆಲ್ಲ ಚೆನ್ನಾಗಿ ತೊಂದರೆ.
ಹಾಂ,
ಅಲ್ಲ, ಯಾರ ಮೇಲೆ ದೂರು ಅಂತಲ್ಲ, ಏನಾದ್ರು ಇನ್ನೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಅಂಥದ್ದು ಏನಾದ್ರು ಇದ್ದರೆ ಅವಾಗ ಇದ್ದರೆ ಹೇಳಿ.
ಏನು ಸ್ವಲ್ಪ ಸಂಬಳ ಗಿಂಬಳ ಜಾಸ್ತಿ ಮಾಡಿ
ಇಲ್ಲಾಂದರೆ ಇನ್ನೊಂದು ಸತಿ ಬೇಕಾದ್ರೆ ಬರ್ತೀನಿ, ಆವಾಗ ಮಾತಾಡಿ.
ಸರಿ,
ಇವತ್ತು ಬರೀ ಆನೆಗೆ ಮಾತಾಡೋಣ,
ಹೇಳಿ,
ಆಯ್ತು.
ಮನುಷ್ಯರ ಬಗ್ಗೆ ಆಮೇಲೆ ಮಾತಾಡೋಣ.
ಸಂಬಳ ಗಿಂಬಳ ಜಾಸ್ತಿ ಮಾಡ್ಲಿಕ್ಕೆ ಹೇಳ್ರಿ. ಶಾಸಕರಿದ್ದಾರೆ, ಅವ್ರು ಎಂತ ಒಂದು ಮಾತು ಹೇಳಿದ್ರೆ ನಿಮ್ಮ ಸಂಬಳ ಎಲ್ಲ ಜಾಸ್ತಿ ಆಗ್ತದೆ.
ಲಾಸ್ಟ್ ಇಯರು ಆಗಿದೆ ಸರ್, ಲಾಸ್ಟ್ ಇಯರು ಜಾಸ್ತಿ ಮಾಡಿದ್ದಾರೆ.
ಹಾಂ, ಹೌದಾ? ಈ ಸರಿ ಪುನಃ ಇಂಕ್ರಿಮೆಂಟು. ಹಾಂ, ಹೌದು.
ಗೊತ್ತಿದೆ ಅವ್ರಿಗೆ, ನಾವು ದುಬಾರಿನಲ್ಲೆಲ್ಲ ಮಾವು ಕ್ಯಾಂಪಿಗೆ ಮಾಡಿಕೊಟ್ಟಿದ್ದೀವಿ ಗೊತ್ತಲ್ಲ.
ಹಾಂ, ಅವರೀಗ ಕಾಡಾನೆ ಹಾವಳಿನ ಇವರು ಸಮರ್ಥವಾಗಿ
ಕರೆಂಟ್
ಹೌದು ಕರೆಂಟೆಲ್ಲ ಮಾಡ್ತಿದ್ದಾರೆ ಸರ್, ಹೇಳ್ತಾ ಇದ್ದಾರೆ ಸರ್.
ನಿಗ್ರಹಿಸಿದ್ದಾರೆ. ಸಮರ್ಥವಾಗಿ ಇವರೆಲ್ಲ
ಹೇಳ್ತಾರೆ
ಅದು ಆನೆಯವರೆಲ್ಲ ಹೇಳ್ತಾರೆ ಸರ್, ಕರೆಂಟೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಕೆಲಸ ಮಾಡ್ತಾ ಇದ್ದಾರೆ.
ಕ್ಯಾಂಪ್
ಹಾಂ,
ನಮಗೇನು ತೊಂದರೆ ಇಲ್ಲ ಹೇಳಿದ್ರಲ್ಲ.
ವೆರಿ ಗುಡ್.
ಹೇಳಿದ್ದಾರೆ ಸರ್.
ನಾನೇ ಆಮೇಲೆ ಎಕ್ಸ್ಟ್ರಾ ಕಮ್ಮಿ ಆಗ್ಬಿಟ್ಟು ಫಂಡ್ಸು I T D ಪಿದು ನಾನೇ ಆಮೇಲೆ ಕೊಟ್ಟು ಮಾಡ್ತೀನಿ.
ಹಾಂ ಹಾಂ,
ಹೌದು
ಓಕೆ, ಚೆನ್ನಾಗಿರಿ.
ಸರಿ, ಆಯ್ತು.
ಒಳ್ಳೆ.
ಮಕ್ಕಳು ಶಾಲೆಗೆ
ಆಯ್ತು.
ಹೋಗ್ತಾ ಇದ್ದಾರೆ, ಕಳಿಸ್ಬೇಕಮ್ಮ.
ಕಳಿಸ್ತಾ ಇದ್ದಾರೆ. ಇಲ್ಲ ಸರ್, ಕಳಿಸ್ತಾ ಇದ್ದಾರೆ, ಆಟೋದಲ್ಲೂ ಹೋಗ್ತಾ ಇದ್ದಾರೆ
ಇಲ್ಲಿ ತಿಥಿಮತಿ ಇಲ್ಲೇ ಪಕ್ಕದಲ್ಲಿದೆಯಲ್ಲ
ಆಮೇಲೆ ನಿಮಗೆ ಮಾವುತರು ಕಡಿಮೆ ಆಗ್ಬಿಡ್ತಾರೆ ಅಂತೇಳಿ ಇವ್ರು ನಮ್ಮ ಮಾವುತರಾಗೆ ಉಳಿಸ್ಬಿಡ್ಬೇಡಿ.
ಮಕ್ಕಳು ಹಾಸ್ಟೆಲಲ್ಲಿ. ಇಲ್ಲ ಇಲ್ಲ ಸರ್, ಹೋಗ್ತಾ ಇದ್ದಾರೆ
ಏನು ಬೇಕು ಅವ್ರ ಅವಕಾಶ ಸಿಕ್ಕುತ್ತೆ.
ಹೋಗ್ತಾ ಇದ್ದಾರೆ ಸರ್, ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಾರೆ.
ಎಲ್ಲ ಮೇಲೆ ಬೆಳಿಬೇಕು ಮಕ್ಕಳು.
ಹಾಸ್ಟೆಲ್ ಇದೆಯಲ್ಲ ಇಲ್ಲಿ.
ಹೌದು ಸರ್, ಹಾಸ್ಟೆಲಲ್ಲೂ ಇದ್ದಾರೆ ಸರ್ ಕೆಲವರು ಮಕ್ಕಳು.
ಎಲ್ಲ ಇದೆ.
ಆಟೋದಲ್ಲಿ ಹೋಗೋರು, ಅವ್ರಿಗೆ ಫ್ರೀ ಇದೆಯಲ್ಲ ಸರ್, ಹೋಗ್ತಾ ಇದ್ದಾರೆ.
ರೇಷ್ಮೆ ಹಳ್ಳಿಯಿಂದ ಸ್ವಲ್ಪ ಕ್ಯಾರಿ ಮಾಡಲಿಕ್ಕೆ ಮಕ್ಕಳನ್ನ ಇದು ಮಾಡೋಕ್ಕೆ ನಾವು ಅವತ್ತು ಮಾತಾಡಿದ್ವಿ. ಅದೇನು ಪ್ರೋಗ್ರೆಸ್ ಆಗಲಿಲ್ಲ ಮಕ್ಕಳಿಗೆ.
ದೇವರು ಬರ್ತೇನೆ ಅಲ್ಲ, ಮಕ್ಕಳನ್ನ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಅವಾಗ ಸಿ ಸಿ ಎಫ್ ಹತ್ರ ಹೇಳಿದ್ದೀನಿ
ಏನು ಹೇಳಿ ರೇಷ್ಮೆ ಹಳ್ಳಿ. ಹ್ಞೂ
ಅವತ್ತು ಆನೆ ಇದಾಗಿತ್ತಲ್ಲ ಕಾಡಾನೆ.
ನಾನು. ಈಗ ಆನೆ ಅಟ್ಯಾಕ್ ಆಗೋ ಏರಿಯಾ ಇರ್ತದಲ್ಲ, ಅಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗಿ ಬರೋಕ್ಕಾಗ್ತಾ ಇಲ್ಲ.
ಹೌದು ಸರ್, ಅದೇ ತಿತ್ಮತಿ ರೇಂಜಿಂದ ಮಾಡ್ಕೊಡ್ಬೇಕು ಸರ್.
ಹಾಂ, ಒಂದು ವ್ಯಾನ್ ಅವರೇ ಮಾಡ್ಕೊಳ್ತಾರೆ, ಅವ್ರದ್ದೇನಿದೆ ಅದು ಕೊಡ್ಬೇಕು ನೀವು
ಸರಿ ಸರ್, ಸರಿ ಸರ್, ಮಾತಾಡ್ತೀನಿ ಸರ್.
ಅಲ್ವಾ?
ಹೌದು, ತಿತ್ಮತಿ ರೇಂಜ್ ಬರುತ್ತೆ ಸರ್.
ಅದು ನಿಮ್ಮ ವ್ಯಾಪ್ತಿಗೆ ಬರ್ತದೆ ಗೊತ್ತಿಲ್ಲ, ಸ್ಥಿತಿ ಮತ್ತೆ ರೇಂಜ್
ಅಲ್ಲ, ವೈಲ್ಡ್ ಲೈಫ್ ನಿಮಗೆ ಬರುತ್ತಲ್ಲ ಅಲ್ಲಿ? ನಾನು ಮುಂಚೆಯಿಂದ ತಿತ್ಮತಿಯಿಂದನೇ ಮಾಡ್ತಾರೆ, ಅದು ರೆಗ್ಯುಲರಲ್ಲಿ ಇತ್ತಲ್ಲ.
ರೇಷ್ಮೆ ಬಟ್ ಅದು ಮಾತಾಡಿ ನನಗೆ ಅಪ್ಡೇಟ್ ಕೊಡಿ.
ಮಾತಾಡ್ತೀನಿ ಮಾತಾಡ್ತೀನಿ ಸರಿ.
ಬರಲ್ಲ, thank you.
ಕಾಫಿ ಟೀ ಹಾಂ ಟೀ.
ನಾನು ಕೆಲವೊಮ್ಮೆ ಹೋದಾಗ ಈ ಕಡೆ ನೋಡ್ತಾ ಇರ್ತೀನಿ, ಎರಡು ಮೂರು ನಾಲ್ಕು ಆನೆ ಸಿಗ್ತದೆ ಸಾಧಾರಣ.
ಹೌದು ಹೌದು, ರಾತ್ರಿ ರೋಡಲ್ಲೇ ಇರುತ್ತೆ ಸರ್.
ಯಾಕಂದ್ರೆ ರಾತ್ರಿ ಬೆಳಿಗ್ಗೆ ಹೋಗ್ತದೆ. ನಾನು ಇಲ್ಲಿದ್ದಿರ್ಬೋದು ಅನ್ಸ್ಕೊಂತ ಇದ್ದೆ,
ಇಲ್ಲ ಸರ್, ಕಾಡಾನೆಗಳು
ಇಲ್ಲ ಇಲ್ಲ ಸರ್, ಕಾಡಾನೆ ಕಾಡಾನೆ ನೈಟೆಲ್ಲ ರೋಡಲ್ಲೇ ಇರುತ್ತೆ.
thank you.
ನಮ್ಮ ಸಾಕಾನೆಗಳು ರಾತ್ರಿ ಟೈಮಲ್ಲಿ ಯಾವುದು ಬಿಡೋದಿಲ್ಲ.
ಯಾಕಂದ್ರೆ ಬಿಡೋದಿಲ್ಲ. ಇಲ್ಲಿ ಮತ್ತಿಕೋಡ್ ಎಲಿಫೆಂಟ್ ಕ್ಯಾಂಪ್ನಲ್ಲಿ ನಾವೆಲ್ಲ ಕೂಡ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಇಲ್ಲಿಯ ಮಾವುತರು ಭಾಳ ಹೆಚ್ಚು ಶ್ರಮಜೀವಿಗಳವರು. ಅವರ ಸಮಸ್ಯೆಗಳೇನು ಅಂತ ಕೂಡ ಅಹವಾಲುಗಳನ್ನ ಕೇಳಲಿಕ್ಕೆ ಇವತ್ತು ಬಂದಿದ್ದೇವೆ. ಇಲ್ಲಿ ಅವರು ಹದಿನೈದು ಆನೆಗಳನ್ನ ಈ ಕ್ಯಾಂಪ್ನಲ್ಲಿ ಇಟ್ಟಿದ್ದಾರೆ. ಈ ಸೆರೆ ಹಿಡಿದು ಇರೋದು ಮತ್ತು ಎರಡು ಆನೆಗಳು ಇಲ್ಲೇ ಹುಟ್ಟಿರುವಂಥ ಆನೆಗಳು ಕೂಡ ಇದೆ. ಅವರ ಮನವಿ ಏನು ಅಂತ ಹೇಳಿದ್ರೆ, ಇಲ್ಲಿ ಮನುಷ್ಯನಿಗೆ ಮತ್ತು ಆನೆಗಳಿಗೆ ಸಂಪರ್ಕ ಹೆಚ್ಚಾಗಬೇಕು. ಮನುಷ್ಯರು ವೀಕ್ಷಣೆ ಮಾಡಲಿಕ್ಕೆ ರಸ್ತೆ ಬೀದಿನಲ್ಲಿ ಬದಿನಲ್ಲಿ ನಿಂತ್ಕೊಂಡು ನೋಡೋ ಬದಲು ಅವನ ಒಳಗಡೆ ಬಿಟ್ಟುಕೊಟ್ರೆ ನಮಗೆ ಈ ಆನೆಗಳನ್ನು ಪಳಗಿಸ್ಲಿಕ್ಕೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂಥೇಳಿ ಅವರೊಂದು ಮನವಿಯನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ಥಾಪನೆ ಆಗಿರುವಂಥ ಈ ಎಲಿಫೆಂಟ್ ಕ್ಯಾಂಪ್ಗೆ ಚಾಲನೆಯನ್ನು ಕೂಡ ಕೊಡಬೇಕು. ಭಾಳ ಒಂದು ಒಳ್ಳೆಯ ಯೋಜನೆಯನ್ನು ಅರಣ್ಯ ಇಲಾಖೆಯವರು ರೂಪಿಸಿದ್ದಾರೆ. ಅದರಿಂದ ಅತಿ ಬೇಗ ಅದನ್ನು ಶೀಘ್ರದಲ್ಲಿ ಅದನ್ನು ಚಾಲನೆ ಕೊಡಬೇಕು ಅಂತ ಹೇಳುವಂಥ ಒಂದು ಒತ್ತಾಯವನ್ನು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ಇದರ ಎರಡರ ಮೇಲೂ ಕೂಡ ಸೂಕ್ತವಾದಂಥ ನಿರ್ಧಾರಗಳನ್ನು ನಾವು ಸರ್ಕಾರದ ಮಟ್ಟದಲ್ಲಿ ಚರ್ಚೆಯನ್ನು ಮಾಡಿ ತಗೊಳ್ಳೋದಿದ್ವಿ. ಇಲ್ಲಿರುವಂಥ ಅರಣ್ಯ ಇಲಾಖೆ ಸ್ಥಾಪನೆ ಮಾಡಿರುವಂಥ ಈ ಎಲಿಫೆಂಟ್ ಕ್ಯಾಂಪ್ ಏನಿದೆ, ಭಾಳ ಒಂದು ವಿಶಿಷ್ಟವಾದಂಥ ಒಂದು ಯೋಜನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಇದನ್ನು ನೋಡಲಿಕ್ಕೆ ಸಿಗ್ತದೆ. ಇವತ್ತು ನಮ್ಮದೇ ಊರಲ್ಲಿ ಈ ರೀತಿಯಾದಂಥ ಒಂದು ಕ್ಯಾಂಪನ್ನು ನಾವು ಸ್ಥಾಪನೆ ಮಾಡೋದ್ರಿಂದ ಭಾಳ ಶ್ಲಾಘನೀಯವಾದಂಥ ವಿಚಾರ. ಅದಕ್ಕೆ ಅರಣ್ಯ ಇಲಾಖೆಗೆ, ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅತಿ ಶೀಘ್ರದಲ್ಲಿ ಈ ಕ್ಯಾಂಪಿಗೆ ನಾವು ಚಾಲನೆಯನ್ನು ಕೊಟ್ಟು ಒಂದು ಶಿಸ್ತುಬದ್ಧವಾಗಿ ಪ್ರವಾಸಿಗರಿಗೆ ಇಲ್ಲಿ ಆನೆ ಮತ್ತು ಆನೆಯನ್ನು ಪಳಗಿಸುವಂಥ ಪದ್ಧತಿ ಏನಿದೆ ಮತ್ತು ಮಾವುತರ ಜೀವನ ಏನಿದೆ, ಇಲ್ಲಿಯ ಬುಡಕಟ್ಟು ಜನಾಂಗಗಳ ಜೀವನ ಶೈಲಿ ಏನಿದೆ, ಇದನ್ನೆಲ್ಲ ವೀಕ್ಷಣೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ನಮ್ಮ ಸಂಸ್ಕೃತಿಯ, ನಮ್ಮ ಪರಂಪರೆಯ ಅಂಗವಾಗಿರುವಂಥ ಜನಾಂಗ ಇಲ್ಲಿ ಇವತ್ತು ಆನೆಯನ್ನು ಟ್ರೈನ್ ಮಾಡಲಿಕ್ಕೆ ಅವರ ಜೀವನ ನಡೆಸ್ಕೊಂಡಿದ್ದಾರೆ. ಅವರನ್ನು ಕೂಡ ನೋಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಆನೆ ಯಾವ ರೀತಿ ಆಹಾರವನ್ನು ಮಾಡ್ತದೆ ಮತ್ತು ಯಾವ ರೀತಿ ಅದನ್ನು ಪಳಗಿಸ್ತಾರೆ ಅಂತ ಹೇಳೋದನ್ನೆಲ್ಲವನ್ನು ಕೂಡ ಪ್ರವಾಸಿಗರು ವೀಕ್ಷಣೆ ಮಾಡಲಿಕ್ಕೆ ಅವಕಾಶವನ್ನು ಅತಿ ಶೀಘ್ರದಲ್ಲಿ ನಾವು ಚಾಲನೆಯನ್ನು ಕೊಡ್ತೀವಿ.
ಸರ್, ಈಗ ಮುಖ್ಯವಾಗಿ ಬೇಸಿಗೆ ಆರಂಭ ಆಗ್ತಾ ಇದೆ, ಕಾಡು ಪ್ರಾಣಿಗಳಿಗೆ ಕುಡಿಯೋಕ್ಕೆ ನೀರಿಲ್ಲದಿರೋ ವ್ಯವಸ್ಥೆ ಇಲ್ಲ. ಸೋಲಾರ್ ಪಂಪ್ನ ಮಾಡಿದ್ದಾರೆ ಅಂದರೆ ಇದು ರಾಜ್ಯದಲ್ಲಿ ಸ್ವಲ್ಪ ವಿಶೇಷವಾದಂಥ.
ಹೌದು, ಅದು ಕೂಡ ಇಲ್ಲಿ ನಾವು ಇವತ್ತು ಇವತ್ತು ನೋಡಿದ್ವಿ. ಸೋಲಾರ್ ಮೂಲಕ ನೀರನ್ನು ಸಂಗ್ರಹ ಮಾಡಿ ಕೆರೆಗಳಿಗೆ ಬಿಡುವಂಥದ್ದು ಕೂಡ ಇಲ್ಲಿ ನಡೀತಾ ಇದೆ. ಮತ್ತು ಇಲ್ಲಿ ಈ ಭಾಗದ ಅರಣ್ಯ ಪ್ರದೇಶದಲ್ಲಿ ಇರುವಂಥ ಕೆರೆಗಳಲ್ಲಿ ಎಷ್ಟು ನೀರಿದೆ ಏನು ಅಂತ ಹೇಳೋದನ್ನು ಕೂಡ ಇಲಾಖೆಯವರು ಇವತ್ತು ನನಗೆ ತೋರಿಸಿದ್ದಾರೆ. ಎಪ್ಪತ್ತೈದು ಭಾಗ, ನೂರಲ್ಲಿ ಎಪ್ಪತ್ತೈದು ಭಾಗ ಕೆರೆಗಳಲ್ಲಿ ನೀರು ಇನ್ನೂ ಇದೆ. ಈಗ ತಾನೇ ಬೇಸಿಗೆ ಇನ್ನೂ ಶುರುವಾಗ್ತಾ ಇದೆ. ಇನ್ನು ಮುಂದಕ್ಕೆ ನೀರಿನ ಸಮಸ್ಯೆ ಖಂಡಿತವಾಗಿ ನಾವು ಕೂಡ ಎದುರಿಸ್ತೀವಿ, ಪ್ರಾಣಿಗಳು ಕೂಡ ಎದುರಿಸಲಿದ್ದಾರೆ. ಅದಕ್ಕೆ ಸಜ್ಜಾಗಿದ್ದೇವೆ ಅಂತ ಹೇಳುವಂಥ ಮಾಹಿತಿಯನ್ನು ಇಲಾಖೆಯವರು ಕೊಟ್ಟಿದ್ದಾರೆ. ಆ ಕ್ರಮವನ್ನು ಕೂಡ ಅವರು ಜರುಗಿಸಿದ್ದಾರೆ ಅಂತ ಈಗ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೂ ಕೂಡ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಪ್ರಾಣಿಗಳನ್ನು ಆದಷ್ಟು ಕಾಡು ಪ್ರದೇಶದ ಒಳಗಡೆನೇ ಇಡಬೇಕು. ಬೇಸಿಗೆ ಸಮಯದಲ್ಲಿ ಹೆಚ್ಚಾಗಿ ಹೊರಗಡೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಆಹಾರಕ್ಕೆ, ನೀರಿಗೆ. ಆ ರೀತಿ ಅದು ಆಗಬಾರ್ದು ಅಂತ ಹೇಳುವಂಥ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇನೆ. ಅಗತ್ಯ ಕ್ರಮವನ್ನು ಅವರು ಜರುಗಿಸ್ತಾರೆ.
ಸರ್, ಈಗ ಫೈರು ಸಂಬಂಧಪಟ್ಟಂಗೆ ಈ ಕಾಡಲ್ಲಿ ಮೊದಲು ಕೂಡ ಎರಡು ಸಾವಿರ ಎರಡು ಸಾವಿರದ ಹದಿನೆಂಟರಲ್ಲೆಲ್ಲ ಬೆಂಕಿ ಬಿದ್ದಿತ್ತು. ಅವಾಗ ಕಾಡು ಪ್ರಾಣಿಗಳು ಕಾಡು ನಾಶವಾಗಿತ್ತು. ಈಗ ಮುಂಜಾಗ್ರತೆ ಕ್ರಮವಾಗಿ ಏನೇನು ಕ್ರಮ ಕೈಗೊಂಡಿದ್ದಾರೆ?
ಹೌದು, ಈಗ ಬೇ ರಸ್ತೆ ಬದಿಯಲ್ಲಿರುವಂಥ ಒಣಗಿರುವಂಥ ಹುಲ್ಲಿರ್ಬೋದು, ಎಲೆಗಳಿರ್ಬೋದು, ಇದನ್ನೆಲ್ಲ ಸರಿಪಡಿಸುವಂಥ ಕೆಲಸವನ್ನು ಅರಣ್ಯ ಇಲಾಖೆ ಅವರು ಕಾಲ ಅವಧಿಗೆ ಮಾಡ್ತಾಯಿದ್ದಾರೆ. ಅದನ್ನು ಈ ಸತಿ ಕೂಡ ಮಾಡಿದ್ದಾರೆ. ಮುಂಜಾಗ್ರತವಾದಂಥ ಎಲ್ಲ ಕ್ರಮವನ್ನು ಕೂಡ ಅವರು ಜರುಗಿಸಿದ್ದಾರೆ. ಕೆಲವೊಮ್ಮೆ ಕಾಡಿನಲ್ಲಾಗುವಂಥ ಈ ಅಗ್ನಿ ಅಪಘಾತಗಳೇನಿದೆ ಅದು ಪ್ರಕೃತಿಯ ನಿಯಮ, ಅದು ಅದನ್ನೆಲ್ಲವನ್ನು ನಾವು ತಡೆಗಟ್ಟಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಆದಷ್ಟು ಮುಂಜಾಗ್ರತಾ ಕ್ರಮವನ್ನು ಜರುಗಿಸಿ ಇಂಥದ್ದಾಗಬಾರ್ದು, ಪ್ರಾಣಿ ಮತ್ತು ಕಾಡಿಗೆ ಯಾವುದೇ ರೀತಿಯಾದಂಥ ಹಾನಿ ಆಗಬಾರ್ದು ಅಂತ ಹೇಳುವಂಥ ನೀತಿಗಳನ್ನು ರೂಪಿಸಿ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಅದರಿಂದ ಒಳ್ಳೆಯ ಉತ್ತಮ ರೀತಿಯಾದಂಥ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡ್ತಾಯಿದ್ದಾರೆ. ಈ ಮಾನವ ಪ್ರಾಣಿ ಸಂಘರ್ಷಕ್ಕೂ ಕೂಡ ಒಂದು ಪರಿಹಾರ ಆಗ್ಬೋದು ಇಂಥ ಕ್ಯಾಂಪ್ಗಳನ್ನ ಸ್ಥಾಪನೆ ಮಾಡಿದ್ರೆ. ನಾವು ಹಿಡಿದಂಥ ಆನೆಗಳನ್ನು ಎಲ್ಲೋ ಮತ್ತೆ ಕಾಡಿಗೆ ಬಿಡೋಕ್ಕಾಗೋದಿಲ್ಲ, ಅದನ್ನು ಇಂಥ ಕ್ಯಾಂಪ್ಗಳಲ್ಲಿ ಇಟ್ಕೊಂಡು ಮಾಡ್ಬೋದು. ಇವತ್ತು ಕೂಡ ಒಂದು ಆನೆಯನ್ನು ಅವರು ಇದು ಯಾವುದೋ ಒಂದು ಅಟ್ಯಾಕ್ದೇ ಆನೆ ವಿರಾಟ, ಅದು ಕೂಡ ಪಳಗಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆ ರೀತಿಯಾಗಿ ಈ ಕ್ಯಾಂಪು ಜನರ ಸಮಸ್ಯೆಗೆ ಸ್ಪಂದಿಸುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾಯಿದೆ. ಮುಂದಕ್ಕೂ ಕೂಡ ಕೆಲಸ ಮಾಡ್ತಾರೆ.
ನನ್ನ ಹೆಸರು ಕೆ ಇ ಸುಬ್ರಹ್ಮಣ್ಯ, ವಲಯ ಅರಣ್ಯಾಧಿಕಾರಿ, ಆನೆಚೌಕೂರು ವನ್ಯಜೀವಿ ವಲಯ. ನಮ್ಮ ಆನೆಚೌಕೂರು ವನ್ಯಜೀವಿ ವಲಯದಲ್ಲಿ ಒಟ್ಟು ಐವತ್ತೆಂಟು ಕೆರೆಗಳಿದ್ದಾವೆ, ಎಲ್ಲ ನ್ಯಾಚುರಲ್ ಆಗಿರೋಂಥ ಕೆರೆಗಳು. ಅದರಲ್ಲಿ ಆಲ್ಮೋಸ್ಟ್ ಈಗ more than seventy five percent of ಕೆರೆಗಳಲ್ಲಿ ನೀರು ಇದೆ. ಮತ್ತು ನಾಲ್ಕು ಸೋಲಾರ್ ಬೋರ್ವೆಲ್ಗಳಿದ್ದಾವೆ. ಆ ಸೋಲಾರ್ ಬೋರ್ವೆಲ್ಲು ಕೂಡ ಈ ಬಿಸಿಲಿದ್ದಾಗ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಮೂರು ಗಂಟೆವರೆಗೂ ಕೂಡ ನೀರು ಕೆರೆಗೆ ಹೋಗ್ತಾ ಇದೆ. ಇದರಿಂದ ಆನೆಚೌಕೂರು ವನ್ಯಜೀವಿ ವಲಯದಲ್ಲಿ ಈ ಒಂದು ಬೇಸಿಗೆಯಲ್ಲಿ ನೀರಿನ ಅಭಾವ ಏನು ಅಂತ ಕಂಡು ಬರೋದಿಲ್ಲ. ಹಾಗೂ ನಾವು ಟ್ಯಾಂಕರ್ ಮೂಲಕ ಕೂಡ ಎಲ್ಲಿ ಕೆರೆಗಳಲ್ಲಿ ನೀರು ಕಡಿಮೆ ಇದೆ ಆ ಟ್ಯಾಂಕರ್ಗಳ ಮೂಲಕ ಕೂಡ ನೀರನ್ನು ಹಾಕಿ ಆ ಕೆರೆಗಳಲ್ಲಿ ನೀರಿರುವಂತೆ ವನ್ಯಜೀವಿ ಪ್ರಾಣಿಗಳಿಗೆ ಎನಿ ಟೈಮು ನೀರಿನ ಒಂದು ಅನುಕೂಲ ಸಿಗುವಂಥ ಕೆಲಸ ನಾವು ಆಲ್ರೆಡಿ ಮಾಡ್ತಾಯಿದ್ದೀವಿ. ಅದರಿಂದ ಈ ಒಂದು ಸಮಯದಲ್ಲಿ, ಬೇಸಿಗೆ ಸಮಯದಲ್ಲಿ ಆನೆಗಳಿಗೆ ನೀರಿನ ಅಭಾವ ಏನೂ ಇರೋದಿಲ್ಲ. ವನ್ಯಜೀವಿ ವಲಯದಲ್ಲಿ ಒಟ್ಟು ಒಂದು ನಾನ್ನೂರ ಅರವತ್ತು ಫೈರ್ ಲೈನ್ ರೇಖೆಗಳನ್ನ ಮಾಡಿರ್ತೀವಿ. ಅಂದರೆ ನಮ್ಮ ರಸ್ತೆಯ ಇಕ್ಕೆಲಬುಗಳಲ್ಲಿ ಹತ್ತತ್ತು ಮೀಟ್ರು ಫೈರ್ ಲೈನ್ ಎಲ್ಲ ಮಾಡಿ ಅದನ್ನೆಲ್ಲ ಬರ್ನಿಂಗ್ ಮಾಡಿ ನಾವು ಸುಸಜ್ಜಿತವಾಗಿ ಇಟ್ಕೊಂಡಿದ್ದೀವಿ. ಯಾವುದೇ ಬೆಂಕಿ ಬಿದ್ದರೂ ಬೇಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಾಸ್ ಆಗಬಾರ್ದು ಅಂತ. ಅದೇ ರೀತಿ ನಾವು ಆಲ್ರೆಡಿ ಈ ಬೆಂಕಿ ವಾಚರ್ಗಳನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ ಅರವತ್ತೈದು ಜನನ. ನಮ್ಮ ಸಿಬ್ಬಂದಿಗಳು ಒಂದು ಅರವತ್ತು ಜನ ಇದ್ದಾರೆ. ಟೋಟಲು ಒಂದು ನೂರ ಇಪ್ಪತ್ತೈದು ಜನ. ಈ ನಾಲ್ಕು ಬ್ಯಾಚ್ಗಳನ್ನ, ನಾಲ್ಕು ಸೆಕ್ಷನ್ ಇದೆ, ಅದರಿಂದ ನಾಲ್ಕು ಬ್ಯಾಚ್ ಮಾಡಿ ಎಲ್ಲೆಲ್ಲಿ ಬೆಂಕಿ ಬೀಳುವ ಸಾಧ್ಯತೆಗಳು ಹೆಚ್ಚಿರ್ತದೋ ಅಲ್ಲಿ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಅದೇ ರೀತಿ ನಮ್ಮಲ್ಲಿ ನೋ ನಾಲ್ಕು ವೆಹಿಕಲ್ಗಳಿದ್ದಾವೆ. ನಾಲ್ಕು ವೆಹಿಕಲ್ಗಳಲ್ಲಿ ಒಂದು ನೀರಿನ ಅದು ಬೆಂಕಿನ ನಿಂದಿಸುವಂತಹ ಪೆಟ್ರೋಲ್ ಸ್ಪ್ರೇಯರು, ಟ್ಯಾಂಕರ್ಗಳು ಮತ್ತು ಚಾರ್ಜ್ ಮಾಡಿ ಸ್ಪ್ರೇಯರ್ ಮಾಡುವಂತಹ ಒಂದು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ಗಳು, ಇದನ್ನೆಲ್ಲ ನಾವು ಸುಸಜ್ಜಿತವಾಗಿ ಇಟ್ಕೊಂಡಿದ್ದೀವಿ. ಎಲ್ಲೇ ಬೆಂಕಿ ಬಿದ್ದರೂ ನಮಗೆ ಈ ಟವರ್ಗಳಿದ್ದಾವೆ, ಗೋಪುರಗಳು, ಬೆಂಕಿ ಗೋಪುರಗಳು ಅಂತ ನಾಲ್ಕು ಬೆಂಕಿ ಗೋಪುರ ಇದ್ದಾವೆ. ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ನಮ್ಮ ಸ್ಟಾಫು ಇರ್ತಾರೆ. ಅಲ್ಲಿ ಎಲ್ಲೇ ಒಂದು ಹೊಗೆ ಕಂಡರೂ ಕೂಡ, ಬೆಂಕಿ ಕಂಡರೂ ಕೂಡ ಇಮಿಡಿಯೇಟಾಗಿ ನಮಗೆ ಮಾಹಿತಿ ನೀಡ್ತಾರೆ. ಆ ಬೆಂಕಿ ಬೀಳೋ ಪ್ಲೇಸ್ಗೆ ವಿತಿನ್ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಆ ಪ್ಲೇಸ್ಗೆ ಹೋಗಿ ಬೆಂಕಿ ನಿಂದಿಸುವಂಥ ಒಂದು ಸಾಮರ್ಥ್ಯನ ನಾವೀಗ ಇಟ್ಕೊಂಡಿದ್ದೀವಿ. ಆದ್ದರಿಂದ ಸಾರ್ವಜನಿಕರಲ್ಲಿ ಮತ್ತು ಅಕ್ಕಪಕ್ಕದ ನಮ್ಮ ಕಾಡಿಂಚಿನಲ್ಲಿರೋರಿಗೆ ನಾನು ಏನು ಹೇಳೋದಂದರೆ, ಯಾವುದೇ ಕಾರಣಕ್ಕೂ ಅರಣ್ಯಕ್ಕೆ ಬೆಂಕಿನ ಕೊಡಬೇಡಿ. ಆ ರೀತಿ ಕೊಡೋ ಮುನ್ಸೂಚನೆ ಯಾರು ಇದ್ದರೆ ಅವ್ರಿಗೆ ಬುದ್ಧಿವಾದ ಹೇಳಿ. ಯಾವುದೇ ರೀತಿ ಅರಣ್ಯಕ್ಕೆ ಬೆಂಕಿ ಬೀಳದಂತೆ ನಾವು ನೋಡ್ಕೊಳ್ಳೋದು ಇಲಾಖೆ ಸಮರ್ಥವಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.